ಹಿಂದಿನ ಸಂಚಿಕೆಯಲ್ಲಿ ಸಮನ್ವಿತ ಇಂಡಿಯಾಗೆ ಯಾವಾಗ ಹೋಗ್ತೀನೋ ಅಂತ ತುಂಬ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇರ್ತಾಳೆ. ಹಾಗೆ ಧ್ರುವ್ನ ಫೋಟೋನ ತನ್ನ ಎದೆಗೊತ್ಕೊಂಡು ಹಾಗೆ ನಿದ್ರೆಗೆ ಜಾರ್ತಾಳೆ. ಫ್ಲೈಟ್ ಇಂಡಿಯಾಗೆ ಲ್ಯಾಂಡ್ ಆಗುತ್ತೆ. ಸಮನ್ವಿತ ಓಡ್ ಬಂದು ಡ್ಯಾಡಿ ಅಂತ ಹಗ್ ಮಾಡ್ತಾಳೆ. ಪಕ್ಕದಲ್ಲಿ ವಿಜಯ್ ಇರ್ತಾರೆ. ಅಂಕಲ್ ಚೆನ್ನಾಗಿದ್ದೀರಾ ಅಂತ ಹೇಳಿ ಆಶೀರ್ವಾದ ತಗೋತಾಳೆ. ಸಮನ್ವಿತಾಳ ಕಣ್ಗಳು ಧ್ರುವ್ನನ್ನ ಹುಡುಕ್ತಾ ಇರುತ್ತೆ. ಸಮನ್ವಿ, ಧ್ರುವ್ ಬರ್ಲಿಲ್ಲಮ್ಮ, ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗಿದ್ದಾನೆ, ಇವತ್ತು ರಿಟರ್ನ್ ಬರೋನಿದ್ದ, ಗಾಡಿ ಪ್ರಾಬ್ಲಮ್ ಆಯ್ತಂತೆ, ಅದಕ್ಕೆ ಬರ್ಲಿಲ್ಲ, ಬೇಜಾರಾಗ್ಬೇಡಮ್ಮ ಅಂತಾರೆ ವಿಜಯ್. ಧ್ರುವ್ ಬಂದಿಲ್ಲ ಅಂತ ಸೆಪ್ಪೆ ಮೊರೆ ಹಾಕಿ ಕಾರಿನ ಕಿಟಕಿಯಿಂದ ಆಚೆ ನೋಡ್ತಾ ಇರ್ತಾಳೆ ಸಮನ್ವಿ. ಟ್ರಾಫಿಕ್ ಸಿಗ್ನಲ್ನಲ್ಲಿ ಕಾರು ನಿಂತಿರುತ್ತೆ ನಿಂತಿರುತ್ತೆ. ಅಲ್ಲೇ ಇಬ್ಬರು ಮಕ್ಕಳು ರೋಡ್ ಸೈಡ್ ಆಟ ಆಡ್ತಾ ಇರ್ತಾರೆ. ಇದನ್ನ ನೋಡಿದ ಸಮನ್ವಿ ತನ್ನ ತಮ್ಮ ಗಣಿಯನ್ನ ನೆನಪಿಸ್ಕೋತಾಳೆ. ಬಾಲ್ಯದಲ್ಲಿ ಇವರಿಬ್ಬರು ಆಟ ಆಡಿದ ಆಟಗಳು, ಜಗಳ ಎಲ್ಲ ನೆನಪಾಗಿ ಕಾರ್ ಡೋರ್ ತೆಗೆದು ಕೆಳಗಿಳಿದು ನಡ್ಕೊಂಡು ಹೋಗ್ತಾಳೆ. ಹೇ ನಿಂತ್ಕೋ, ಎಲ್ಲಿ ಹೋಗ್ತಿದ್ಯಾ ಅಂತ ಎಲ್ರೂ ಕೂಗ್ತಾರೆ. ಯಾರ ಮಾತು ತನಗೆ ಕೇಳಿಸ್ತಾನೆ ಇಲ್ವೇನೋ ಅನ್ನೋ ಥರ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಹೀಗೆ ಹೋಗ್ತಿರುವಾಗ ಸಿಗ್ನಲ್ ಬಿಡೋಕೆ ಇನ್ನೇನು ಐದು ಸೆಕೆಂಡ್ ಇರುತ್ತೆ. ಹೇ ಹುಡ್ಗಿ, ಸೈಡ್ ಹೋಗೋ ಅಂತ ಕಾರಿಂದ ಯಾವುದೋ ವ್ಯಕ್ತಿ ಕೂಗ್ತಾ ಕೆಳಗಿಳಿತಾರೆ. ಕೆಳಗೆ ಇಳಿದವನೇ ಅವಳ ಕೈ ಹಿಡಿದು ಕಾರಿನೊಳಗೆ ಎಳ್ಕೊಂಡು ಕೂರಿಸ್ತಾನೆ. ಗಾಬರಿಯಿಂದ ಕಾರನ್ನ ಅಲ್ಲೇ ಸೈಡ್ ಮಾಡಿ, ಲೇ ಲೂಸು, ತಲೆ ಕೆಟ್ಟಿದ್ಯಾ, ಸಾಯೋಕೆ ನನ್ ಕಾರೇ ಬೇಕಾ ಅಂತ ಬೈತಾ ಅವಳ ಕಡೆ ನೋಡ್ತಾನೆ. ಪಳಪಳನೆ ಹೊಳೆಯುತ್ತಿರುವ ಬಟ್ಟಲು ಕಣ್ಗಳು, ಬೆಣ್ಣೆಯಂತಹ ಮೃದುವಾದ ಕೆನ್ನೆ, ಹುಣ್ಣಿಮೆ ಬೆಳಕಿಗೆ ಪೈಪೋಟಿ ನೀಡುವ ಹಾಲಿನಂತಹ ಬಿಳಿ ಮೈಮಣ್ಣ, ಚಿಕ್ಕ ಬಿಂದಿ ಇಟ್ಟು ಲೈಟಾಗಿ ಲಿಪ್ಸ್ಟಿಕ್ ಹಾಕಿ ಬ್ಲೂ ಸಲ್ವಾರ್ ಹಾಕಿದ ಗೊಂಬೆ ತರಹ ಕಾಣ್ತಿದ್ದ ನಮ್ಮ ಸಮನ್ವಿಯನ್ನು ಕಣ್ಣು ಮಿಟಿಕ್ಸದೆ ಬೈಯೋದನ್ನು ನಿಲ್ಲಿಸಿ ಹಾಗೇ ನೋಡ್ತಾ ಇರ್ತಾನೆ. What A beauty ಅಂತಾನೆ. ಹಲೋ ಮಿಸ್ಟರ್, ಯಾಕ್ರಿ ನನ್ನನ್ನು ನಿಮ್ಮ ಕಾರೊಳಗೆ ಹೇಳ್ಕೊಂಡ್ರಿ, ನಿಮಗೆ ಮ್ಯಾನಸ್ ಇಲ್ವಾ ಅಂತ ಬೈತಾಳೆ. ಕಂಟಿನ್ಯೂಸ್ ಆಗಿ ಬೈತಾನೆ ಇರ್ತಾಳೆ. ಅವಳು ಬೈಯೋದನ್ನ ಕೇಳಿಸ್ಕೊಳಕ್ಕಾಗದೆ ಆ ಹುಡುಗ ಶ್ಶ್ ಅಂತ ಅವಳ ಸಮೀಪ ಬರ್ತಾನೆ. ಅವನ ಉಸಿರಾಟ ಇವಳಿಗೆ ತಾಕೋ ಅಷ್ಟು ಹತ್ತಿರ ಬರ್ತಾನೆ. ಏನು ಏನು ಮಾಡ್ತಿದ್ದೀರಾ ಅಂತಾಳೆ. ಜಾಸ್ತಿ ಮಾತಾಡಬೇಡ, ಮಾತಾಡಿದರೆ ಲಿಪ್ ಲಾಕ್ ಮಾಡಿಬಿಡ್ತೀನಿ, ಹುಷಾರ್ ಅಂತ ನಗ್ತಾನೆ. ಏನು ಮೇಡಮ್ ಭಯ ಪಟ್ಕೊಬಿಟ್ರಾ? ಹಾಗೆ ಮಾಡಲ್ಲ, ಜೆಂಟಲ್ ಮ್ಯಾನ್ ನಾನು, ಗೊತ್ತಾ? ಹೋಗಿ ಹೊರಗೆ ನಿಮ್ಮ ಪೇರೆಂಟ್ಸ್ ನಿಂತಿರೋ ಹಾಗಿದೆ, ಕಾರಿಂದ ಕೆಳಗಿಳಿರಿ ಅಂತಾನೆ.
ಏ ಅಂದವನೇ ಅವಳ ಸಮೀಪ ಬಂದು ಕಾರ್ ಡೋರ್ ಓಪನ್ ಮಾಡ್ತಾನೆ. ಹೊರಗೆ ಅವಳ ಅಪ್ಪ, ಅಮ್ಮ, ಅಂಕಲ್ ಎಲ್ಲರೂ ನಿಂತಿದ್ದಾರೆ. Thanks ಕಣಪ್ಪ, ನೀನು ನಮ್ಮ ಮಗಳನ್ನ ಸೇವ್ ಮಾಡಿದೆ ಅಂತಾರೆ. ಇರಲಿ ಬಿಡಿ ಅಂಕಲ್, ಹುಷಾರಾಗಿ ನೋಡ್ಕೊಳ್ಳಿ. ಸುಮ್ಮ ಸುಮ್ಮನೆ ನಡ್ಕೊಂಡು ಹೋಗೋ ಥರ ಸುಮ್ಮನೆ ಜಾಸ್ತಿ ಮಾತಾಡೋ ಕಾಯಿಲೆ ಬೇರೆ ಇದೆ ಇವಳಿಗೆ, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿ ನಗ್ತಾ ಅಲ್ಲಿಂದ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟೋಗ್ತಾನೆ. ಎಲ್ಲರೂ ಈಗ ಮನೆಗೆ ರೀಚ್ ಆಗ್ತಾರೆ. ರಾಜೇಂದ್ರ ಪಾಟೀಲ್ ಅವರ ತಂಗಿ ರಾಧಾ ಮತ್ತು ಅವಳ ಮಕ್ಕಳಾದ ಭವಿ ಮತ್ತು ಭುವನ್ ಎಲ್ಲರೂ ಇವರನ್ನ welcome ಮಾಡೋಕ್ಕೋಸ್ಕರ ರಾಜೇಂದ್ರ ಪಾಟೀಲ್ ಅವರ ಮನೆಯಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ. ಸಮನ್ವಿ ಚಿಕ್ಕವಳಿದ್ದಾಗ ಕಿಡಿಕಾರ್ತಿದ್ದ ರಾಧಾ ಇವತ್ತು ಆರತಿ ತಟ್ಟೆ ಹಿಡಿದು ಸ್ವಾಗತ ಮಾಡೋಕೆ ನಿಂತಿರ್ತಾರೆ. ಬಾ ಬಾರಮ್ಮ ಸಮನ್ವಿ, ಚೆನ್ನಾಗಿದ್ದೀಯಾ? ಇಷ್ಟು ಬೇಗ ಬೆಳೆದ್ಬಿಟ್ಟೆ, ಗೊತ್ತೇ ಆಗಲಿಲ್ಲ. ಅಯ್ಯೋ ನನ್ನ ಕಣ್ಣೇ ತಾಗುತ್ತೆ ಅಂತ ಹೇಳಿ ಆಡಂಬರದ ಮಾತುಗಳನ್ನಾಡ್ತಾಳೆ. ಹೇ ಭುವಿ, ಭುವನ್, ಸಮನ್ವಿ ಬಂದ್ಲು, ಬನ್ರೋ ಆಚೆ ಅಂತ ಕೂಗ್ತಾರೆ. ಭುವಿ ಟಿವಿ ನೋಡ್ತಿದ್ದವಳು, ಈ ಅಮ್ಮ ಮನೆಯಲ್ಲೂ ನೆಮ್ಮದಿಯಾಗಿರೋಕ್ ಬಿಡಲ್ಲ, ಆ ಗುಗ್ಗು ನೋಡಿ ನಮ್ಗೇನಾಗಬೇಕು, ಬಾರೋ ಹೋಗೋಣ, ಇಲ್ಲಾಂದ್ರೆ ಸುಮ್ಮನೆ ಮನೆಗೆ ಹೋದ್ಮೇಲೆ ಕ್ಲಾಸ್ ತಗೋತಾರೆ ಅಂತ ಹೇಳಿ ಎದ್ದು ಹೋಗ್ತಾರೆ ಭುವಿ ಮತ್ತೆ ಭುವನ್. ಭುವಿ ಮನ್ಸಲ್ಲೇ ಅನ್ಕೊಳ್ತಾ, ಆ ಸಮನ್ವಿ ಮೊದಲೇ ಗುಗ್ಗು ಥರ ಇದ್ಲು, ಇವಾಗ ಪಕ್ಕ ಹಾಗೆ ಇರ್ತಾಳೆ, ನನ್ನಷ್ಟು ಸುಂದರವಾಗಿರೋಕೆ ಸಾಧ್ಯನೇ ಇಲ್ಲ ಅನ್ಕೊಂಡು ಬರ್ತಿದ್ದವಳು ತಲೆ ಎತ್ತಿ ಸಮನ್ವಿನ ನೋಡ್ತಾಳೆ. ನೋಡ್ದವಳೆ ಫುಲ್ ಶಾಕ್ ಆಗಿ ಹಾಗೆ ನಿಂತ್ಕೊಬಿಡ್ತಾಳೆ. ದೇವರು ತುಂಬಾನೇ ಟೈಮ್ ತಗೊಂಡು ತಿದ್ದಿ ಮಾಡಿದ ಗೊಂಬೆ ಥರ ಕಾಣ್ತಿರ್ತಾಳೆ ಸಮನ್ವಿತ. ಅವಳನ್ನು ನೋಡಿ ಹಾಗೆ ಬಾಯಿ ಕಳ್ಕೊಂಡು ನಿಂತಿರ್ತಾಳೆ ಭುವಿ. ಅಸೂಯೆ ಪಡ್ತಾ ತನ್ನ ಪಕ್ಕದಲ್ಲಿ ನಿಂತಿದ್ದ ಅಣ್ಣನ್ನ ನೋಡಿದ್ರೆ ಅವನು ಬಾಯಿ ಬಿಟ್ಕೊಂಡು ಸಮನ್ವಿತಾನೇ ನೋಡ್ತಿದ್ದಾನೆ. ಆಗ ಭವಿ ಪಟ್ ಅಂತ ಭುವನ್ ಕಾಲು ತುಳಿತಾಳೆ. ಅಯ್ಯೋ ಅಂತ ಕಿರ್ಚ್ಕೋತಾನೆ ಭುವನ್. ಅಣ್ಣ ಸಾಕು ನೋಡಿದ್ದು, ಬಾಯಿ ಮುಚ್ಚೋ, ನೊಣ ಹೋಗುತ್ತೆ ಅಂತಿರ್ತಾಳೆ. ಹಾಯ್, ಇಬ್ರು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಮಾತಾಡಿಸ್ತಾಳೆ ಸಮನ್ವಿತ. ಯಾ, ನಾವಿಬ್ರು ಸೂಪರ್ಬ್, ನೀನೇನು ಫಾರಿನಲ್ಲಿ ಇದ್ದು ಬಂದರೂ ಸ್ವಲ್ಪ ಕೂಡ ಚೇಂಜ್ ಆಗಿಲ್ವಲ್ಲ, ಹಳ್ಳಿ ಗುಗ್ಗು ಥರನೇ ಡ್ರೆಸ್ ಮಾಡ್ಕೊಂಡಿದ್ಯಾ ಅಂತಾಳೆ. ಆಗ ಭುವನ್ ಮಧ್ಯ ಮಾತಾಡ್ತಾ, ಇನ್ನೇನು ನಿನ್ನ ಥರ ಮುಖಕ್ಕೆ ಇಷ್ಟೊಂದು ಮೇಕಪ್ ಮಾಡಿಕೊಂಡು ಬೂದಿ ಬಳ್ಕೋಬೇಕಿತ್ತಾ ಅಂತ ಆಡ್ಕೋತಾನೆ.
ಸಾಕು ಸುಮ್ಮನಿರೋ, ನಾನೇ ಎಲ್ರಿಗಿನ್ನ ತುಂಬ ಬ್ಯೂಟಿಫುಲ್ ಆಗಿರೋದು, ನಿನಗೆ ಹೊಟ್ಟೆ ಉರಿ ಅಂತ ಹೇಳಿ ಅಲ್ಲಿಂದ ಕೋಪ ಮಾಡಿಕೊಂಡು ಹೊರಟೋಗ್ತಾಳೆ ಭುವಿ. ಭುವಿ ಸ್ವಲ್ಪನೂ ಬದಲಾಗಿಲ್ಲ, ಇನ್ನೂ ಅವಳ ಚೈಲ್ಡಿಶ್ ಬಿಹೇವಿಯರ್ ಬಿಟ್ಟಿಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಸಮನ್ವಿ, ಅಮ್ಮ ನಾನು ರೆಸ್ಟ್ ಮಾಡ್ತೀನಿ ಅಂತ ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಬಂದವಳೆ ಫ್ರೆಶ್ ಅಪ್ ಆದಮೇಲೆ ಧ್ರುವ್ನ ಫೋಟೋನ ತನ್ನ ಬ್ಯಾಗ್ನಲ್ಲಿ ಹುಡುಕಾಡ್ತಾಳೆ. ಹೋ ಶಿಟ್, ನನ್ನ ಪರ್ಸೆಲ್ಲಿ ಎಲ್ಲಿ ಕಳ್ಕೊಂಡೆ ನಾನು? ಆ ಜಗಳಗಂಟನ ಕಾರಲ್ಲೇ ಏನಾದರೂ ಬಿಟ್ಬಿಟ್ನಾ? ಅವನ್ನ ಎಲ್ಲಿ ಅಂತ ಹುಡ್ಕೋದಪ್ಪ? ಛೇ, ಚಿಕ್ಕದ್ರಿಂದ ಎಷ್ಟು ಜೋಪಾನ ಮಾಡ್ಕೊಂಡು ಬಂದಿದ್ದೆ, ಇವಾಗ ಹೇಗೆ ಮಿಸ್ ಆಯಿತು ಅಂತ ತುಂಬಾ ಹುಡುಕಾಡ್ತಾಳೆ. ಅದೇ ಟೈಮ್ಗೆ ವಸುಂಧರ ಬಂದು ಡೋರ್ ಬಡಿತಾ, ಬಾ ಮಗಳೇ ಊಟ ಮಾಡು ಅಂತ ಕರೀತಾರೆ. ಬೇಡ ಅಮ್ಮ, ನನಗೆ ಹಸಿವಿಲ್ಲ ಅಂತ ಬೇಜಾರಿಂದ ಹೇಳ್ತಾಳೆ. ಬಾರಮ್ಮ, ನೀನು ಊಟ ಮಾಡದೆ ನಿಮ್ಮಪ್ಪ ಕೂಡ ಊಟ ಮಾಡಲ್ಲ, ಎಲ್ಲರೂ ಹಸ್ಕೊಂಡಿರ್ತೀವಿ ಬಾ ಅಂತ ಫೋರ್ಸ್ ಮಾಡಿ ಅವಳನ್ನು ಕೆಳಗೆ ಕರ್ಕೊಂಡು ಹೋಗ್ತಾರೆ. ಡೈನಿಂಗ್ ಹಾಲಿಗೆ ಬಂದವಳೆ ಊಟ ಮಾಡ್ತಿರುವಾಗ ಭುವನ್ ಮಧ್ಯದಲ್ಲೇ ಮಾತಾಡ್ತಾ, ಹೇ ಸಮನ್ವಿ, ನಾಳೆ ಬೇಗ ರೆಡಿಯಾಗ್ಬಿಡು, ಕಾಲೇಜ್ಗೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತಾನೆ. ಏನು ಕಾಲೇಜ್ಗಾ, ನಾಳೆನೇನಾ ಅಂತಾಳೆ. ಹಾ ಸಮನ್ವಿ, ನಿನಗೆ ಹೇಳೋದೇ ಮರ್ತಿದ್ದೆ, ನಮ್ಮ ಧ್ರುವ್ ಭುವನ್ ಎಲ್ಲ ಅದೇ ಕಾಲೇಜ್ಗೆ ಹೋಗೋದು, ಅಡ್ಮಿಷನ್ ತೊಗೊಂಡಿರೋದು. ನೀನು ಬೇಡ ಅಂದರೆ ಬೇರೆ ಕಾಲೇಜ್ ನೋಡ್ತೀನಿ ಬಿಡು ಅಂತಾರೆ. ಧ್ರುವ್ನ ಹೆಸರು ಕೇಳ್ತಿದ್ದ ಹಾಗೆ, ನೋ ನೋ ಅಪ್ಪ, ನಾನು ಅದೇ ಕಾಲೇಜ್ಗೆ ಹೋಗ್ತೀನಿ, ಭುವನ್ ನೀನು ನಾಳೆ ಬೇಗ ಬಾರೋ, ಹೋಗೋಣ ಒಟ್ಟಿಗೆ ಅಂತ ಹೇಳಿ ಖುಷಿಯಿಂದ ನಾಳೆನಾದರೂ ಧ್ರುವ್ನ ನೋಡ್ಬೋದು ಅಂತ ಮನಸ್ಸಲ್ಲೇ ಅನ್ಕೋತಾಳೆ. ಊಟ ಮುಗಿಸಿ ರೂಮ್ಗೆ ಹೋಗ್ತಾಳೆ. ಖುಷಿ ಖುಷಿಯಿಂದ ಗಣೇಶನಿಗೆ ಕೈ ಮುಗ್ದು ಹಾಸಿಗೆ ಮೇಲೆ ಪಟ್ ಅಂತ ಜಂಪ್ ಮಾಡಿ ಅಲ್ಲೇ ಇದ್ದ ಅವಳ ಫೇವ್ರೆಟ್ ಟೆಡ್ಡಿ ಬೇರನ್ನು ತಪ್ಕೊಂಡು ಮಲ್ಕೋತಾಳೆ. ಹೀಗೆ ನೆಮ್ಮದಿಯಿಂದ ಮಲಗಿದ್ದವಳೆ ಮಧ್ಯರಾತ್ರಿ ಬೇಡ ಬೇಡ ಅಂತ ಕನ್ವರ್ಸುತ್ತಾ ನೋ ಎಂದು ಕಿರ್ಚಿ ಕಣ್ಬಿಡ್ತಾಳೆ. ಅಯ್ಯೋ, ಎಂಥ ಕೆಟ್ಟ ಕನ್ಸು ಬಿತ್ತಪ್ಪ, ಆ ಕಾರಿನ ಮಾನ್ಸ್ಟರ್ ಯಾಕೆ ನನ್ನ ಕನ್ಸಲ್ಲಿ ಬಂದಿದ್ದ? ಥೂ ಥೂ, ನನಗೆ ಕನ್ಸಲ್ಲಿ ಬಂದು ಕಿಸ್ ಮಾಡ್ತಾನೆ, ಛೀ ಅಂತ ಅವನಿಗೆ ಬೈಕೊಳ್ತಾ ಮತ್ತೆ ನಿದ್ರೆಗೆ ಜಾರ್ತಾಳೆ. ನಾಳೆ ಆದರೂ ಧ್ರುವ್ ಸಮನ್ವಿತಾಗೆ ಸಿಗ್ತಾನಾ? ಕತೆ ಮುಂದುವರಿಯತ್ತೆ, ಕೇಳ್ತಾ ಇರಿ. ಯಾರೆಲ್ಲ ಇನ್ನು subscribe ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ತುಂಬಾ ಧನ್ಯವಾದ.